ಹಿಂಗೆ ಒಂದಿನ ಇನ್ಸ್ಟಾಗ್ರಾಮ್ ಯೂಸ್ ಮಾಡಬೇಕಾದ್ರೆ ಟ್ರೇಡಿಂಗ್ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋನ ನೋಡಿದೆ. ಅದರಲ್ಲಿ ಅವರು super cars, luxury life style ಮತ್ತೆ ಟ್ರಾವೆಲಿಂಗ್ ಮಾಡ್ತಾ ಜಸ್ಟ್ ಲ್ಯಾಪ್ಟಾಪ್ ಅಲ್ಲಿ ಟ್ರೇಡಿಂಗ್ ಮಾಡಿ ಲಕ್ಷ ಲಕ್ಷ ದುಡ್ಡು ಮಾಡ್ತಾ ಇದ್ರು. ನಾನು ಈ ತರ ಲೈಫ್ ಸ್ಟೈಲ್ ನ ಲೀಡ್ ಮಾಡಬೇಕು ಅಂತ ಮೋಟಿವೇಟ್ ಆಗಿ ಟ್ರೇಡಿಂಗ್ ನ ಕಲಿಯೋದಕ್ಕೆ ಸ್ಟಾರ್ಟ್ ಮಾಡಿದೆ. Technical analysis, price action, indicators ಇದನ್ನೆಲ್ಲ ತಿಳ್ಕೊಂಡು ಇಂಟ್ರಾಡೇ ಟ್ರೇಡಿಂಗ್ ನ ಸ್ಟಾರ್ಟ್ ಮಾಡಿದೆ. ಪ್ರಾಫಿಟ್ಸ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ನನ್ನ ಕಾನ್ಫಿಡೆನ್ಸ್ ಲೆವೆಲ್ ಇನ್ಕ್ರೀಸ್ ಆಯಿತು. ಅವಾಗ ನಾನು ಇನ್ನ ಕ್ಯಾಪಿಟಲ್ ಹಾಕೊಂಡು ಟ್ರೇಡಿಂಗ್ ನ ಕಂಟಿನ್ಯೂ ಮಾಡಿದೆ. ಸ್ವಲ್ಪ ದಿನ ಆದಮೇಲೆ ಪ್ರಾಫಿಟ್ಸಿಗಿಂತ ಜಾಸ್ತಿ ಲಾಸಸ್ಸೇ ಆಗ್ತಾ ಇತ್ತು. ಆಗ ನನ್ನ ಸ್ಟ್ರಾಟಜಿಲಿ ಏನೋ ಪ್ರಾಬ್ಲಮ್ ಇದೆ ಅಂತ ಬೇರೆ ಸ್ಟ್ರಾಟಜಿನ ಟ್ರೈ ಮಾಡಿದೆ. ಆದರೂ ಏನೂ ರಿಸಲ್ಟ್ಸ್ ಬರಲಿಲ್ಲ. ಮತ್ತು ರಿಸ್ಕ್ ಮ್ಯಾನೇಜ್ಮೆಂಟ್ ಸರಿ ಇಲ್ಲ ಅಂತ ರಿಸ್ಕ್ ಮ್ಯಾನೇಜ್ಮೆಂಟ್ನ ಚೇಂಜ್ ಮಾಡಿದೆ. ಸೈಕಾಲಜಿ ಬೇಕು ಅಂತ ಸೈಕಾಲಜಿ ಮೇಲೂ ವರ್ಕ್ ಮಾಡಿದೆ. ಆದರೂ ಸ್ವಲ್ಪ ದಿನ ಪ್ರಾಫಿಟ್ಸ್ ಆಗ್ತಾಯಿತ್ತು, ಸ್ವಲ್ಪ ದಿನ ಲಾಸಸ್ ಆಗ್ತಾಯಿತ್ತು. But at the end of the day ಮಾಡಿರೋ ಪ್ರಾಫಿಟ್ಸಸ್ ಎಲ್ಲ ಬ್ರೋಕರೇಜಸ್ಸು ಮತ್ತು ಚಾರ್ಜಸ್ ಎಲ್ಲ ಹೋಗ್ತಾಯಿತ್ತು. ಪ್ರತಿದಿನ ಇದೇ ಸೈಕಲ್ ರಿಪೀಟ್ ಆಗುತ್ತೆ. ಯಾವತ್ತಾದರೂ ಯಾವುದಾದ್ರೂ ಒಂದು ಸ್ಟ್ರಾಟಜಿ ವರ್ಕೌಟ್ ಆಗುತ್ತೆ ಅಂತ ಹೋಪ್ ಇಟ್ಕೊಂಡು ಬ್ಲೈಂಡಾಗಿ ಟ್ರೇಡ್ ಮಾಡ್ತಿದ್ದೆ. ಇದು ಜಸ್ಟ್ ನನ್ನ ಕತೆ ಅಲ್ಲ, ಆಲ್ಮೋಸ್ಟ್ ಎಲ್ಲ ರೀಟೇಲರ್ಸ್ದು ಸೇಮ್ ಸ್ಟೋರಿ. ಸೋಷಿಯಲ್ ಮೀಡಿಯಾದಲ್ಲಿ ರಿಯಲ್ ಫ್ಯಾಕ್ಟ್ಸ್ನ ಹೈಡ್ ಮಾಡಿ ಫೇರಿ ಟೇಲ್ಸ್ ಮತ್ತೆ ಫ್ಯಾನ್ಸಿ ಡ್ರೀಮ್ಸ್ನ ಸೆಲ್ ಮಾಡ್ತಾರೆ. ಟ್ರೇಡಿಂಗಲ್ಲಿ ದುಡ್ಡು ಮಾಡಿರೋರ್ಗಿಂತ ಕಳ್ಕೊಂಡಿರೋರೇ ಜಾಸ್ತಿ. ಇದು ಜಸ್ಟ್ ನಮ್ಮ ಒಪಿನಿಯನ್ ಅಷ್ಟೇ ಅಲ್ಲ, ರಿಟೇಲ್ ಟ್ರೇಡರ್ಸ್ ಬಗ್ಗೆ SEBI ಮತ್ತೆ ಎಸ್ ಇ ಸಿ ಅವರು ರಿಸರ್ಚ್ ಪೇಪರ್ಸ್ನ ಪಬ್ಲಿಷ್ ಮಾಡಿದ್ದಾರೆ. ಹಾಗೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ಪ್ರತಿ ವರ್ಷ ಮಿಲಿಯನ್ಸ್ ಆಫ್ ಪೀಪಲ್ ಡ್ರೀಮ್ಸ್ನ ಇಟ್ಕೊಂಡು ಸ್ಟಾಕ್ ಮಾರ್ಕೆಟ್ಗೆ ಎಂಟ್ರಿ ಆಗ್ತಾರೆ. ಬಟ್ ಮಾರ್ಕೆಟಲ್ಲಿ odds of making money traders against ಇದ್ರೆ ಹೇಗಿರುತ್ತೆ? So majority of the retail traders futures and option trading ಅಲ್ಲಿ ಮನಿನ ಲಾಸ್ ಮಾಡ್ಕೋತಾ ಇದ್ದಾರೆ. ಟ್ವೆಂಟಿ ಟ್ವೆಂಟಿ ಟೂ ಇಯರ್ ಅಲ್ಲಿ forty five lakhs new traders futures and option ಮಾರ್ಕೆಟ್ಗೆ ಎಂಟ್ರಿ ಆಗಿದ್ದಾರೆ. ಬಟ್ ಅದರಲ್ಲಿ ninety percent of the traders ಮನಿನ loss ಮಾಡ್ಕೊಂಡಿದ್ದಾರೆ. ಸ್ಪೆಷಲಿ ಯಂಗ್ ಇಂಡಿಯನ್ಸ್, ಟ್ವೆಂಟಿಯಿಂದ ತರ್ಟಿ ಇಯರ್ಸ್ ಒಳಗಡೆ ಇರೋ ಏಜ್ ಗ್ರೂಪ್ ಅವರೇ ಜಾಸ್ತಿ. ಅಂದರೆ ಔಟ್ ಆಫ್ ಟೆನ್ ಪೀಪಲಲ್ಲಿ ನೈನ್ ಪೀಪಲ್ಲು ಮನಿನ ಲಾಸ್ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಆವರೇಜ್ ಟ್ರೇಡರ್ ಲಾಸ್ನ ನೋಡಿದ್ರೆ one point two five lakh. ಇದು ಜಸ್ಟ್ ಒನ್ ಪಾರ್ಟ್ ಅಷ್ಟೇ. ಇನ್ನ ವರ್ಸ್ ಏನಂದ್ರೆ, ಮನಿನ ಲಾಸ್ ಮಾಡ್ಕೊಂಡಿರೋರು twenty five percent of their ಲಾಸಸ್ನ brokerage ಫೀಸ್ಗೆ pay ಮಾಡಿದ್ದಾರೆ. ಮತ್ತೆ ಪ್ರಾಫಿಟ್ಸ್ ಮಾಡಿರೋರು ಫಿಫ್ಟಿ ಪರ್ಸೆಂಟ್ ಆಫ್ their ಪ್ರಾಫಿಟ್ಸ್ನ ಬ್ರೋಕರೇಜ್ಗೆ pay ಮಾಡಿದ್ದಾರೆ. ಸ್ಟಾಕ್ ಆಪ್ಷನ್ಗೆ ಕಂಪೇರ್ ಮಾಡಿದ್ರೆ ಇಂಡೆಕ್ಸ್ ಆಪ್ಷನ್ ಅಲ್ಲಿ ಟ್ರೇಡ್ ಮಾಡಿರೋರು ಜಾಸ್ತಿ ಬ್ರೋಕರೇಜ್ ಫೀಸ್ನ ಪೇ ಮಾಡಿದ್ದಾರೆ. ಸೊ ಡೀಟೇಲ್ ರಿಪೋರ್ಟ್ ಬೇಕು ಅಂದ್ರೆ ಇಲ್ಲಿ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದ್ದೀನಿ, ಹೋಗ್ಬಿಟ್ಟು ಚೆಕ್ ಮಾಡಿ. ಓವರ್ ಆಲ್ ಕನ್ಕ್ಲೂಷನ್ ಏನಂದ್ರೆ, futures and option trading quick rich game ತರನೇ ಕಾಣಿಸುತ್ತೆ. ಬಟ್ ಮೋಸ್ಟ್ ಆಫ್ the ಪೀಪಲ್ಗೆ it's a costly illusion. Specially intraday trading ಅಲ್ಲಿ high transaction fees, market volatility, even trading odds ಟ್ರೇಡರ್ಸಿಗೆ heavily against ಆಗಿದೆ. ಇದು ಜಸ್ಟ್ ಇಂಡಿಯನ್ ಟ್ರೇಡರ್ಸ್ ಕತೆ ಅಷ್ಟೇ ಅಲ್ಲ, ಗ್ಲೋಬಲಿ ಎಲ್ಲ ರೀಟೇಲರ್ಸ್ದು same story. Apart from stock market, ಇನ್ನೊಂದು biggest asset class retailers trade ಮಾಡೋದು ಫಾರೆಕ್ಸ್ ಕರೆನ್ಸೀಸ್.
Forex market twenty four hours open ಇರುತ್ತೆ. ಪ್ರತಿದಿನ ಸೆವೆನ್ ಟ್ರಿಲಿಯನ್ ಡಾಲರ್ ಟ್ರಾನ್ಸಾಕ್ಷನ್ಸ್ ಆಗುತ್ತೆ. ಎಂಟೈರ್ ಫಿನಾನ್ಷಿಯಲ್ ಮಾರ್ಕೆಟಲ್ಲಿ forex market is the biggest market. So ಅದರಿಂದ ರಿಟೇಲ್ ಕಮ್ಯುನಿಟಿಯಲ್ಲಿ ಫೋರೆಕ್ಸ್ ಟ್ರೇಡಿಂಗ್ ತುಂಬ ಪಾಪ್ಯುಲರ್ ಆಗಿದೆ. ಬಟ್ ರಿಯಾಲಿಟಿನ ನೋಡಿದ್ರೆ more than seventy percent of the traders within ninety ಡೇಸಲ್ಲಿ ಎಂಟೈರ್ ಕ್ಯಾಪಿಟಲ್ನ ಲಾಸ್ ಮಾಡ್ಕೋತಾ ಇದ್ದಾರೆ, and majority of them within one ಇಯರಲ್ಲಿ entire ಕ್ಯಾಪಿಟಲ್ನ wipeout ಮಾಡ್ಕೋತಾ ಇದ್ದಾರೆ. To put this in perspective, forex ಮಾರ್ಕೆಟಲ್ಲಿ ಡೇ ಟ್ರೇಡಿಂಗ್ ಮಾಡೋದು ಗ್ಯಾಮ್ಲಿಂಗಿನ್ನ ವರ್ಸ್ಟ್. ಫೋರೆಕ್ಸ್ ಮಾರ್ಕೆಟಲ್ಲಿ ಫೈವ್ ಹಂಡ್ರೆಡಿಂದ ತೌಸಂಡ್ ಟೈಮ್ಸ್ವರೆಗೂ ಲೆವರೇಜ್ ಕೊಡ್ತಾರೆ. ಇದು ತುಂಬ ರಿಸ್ಕಿ. ಅಕೌಂಟ್ ಬ್ಲೋ ಅಪ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. Detailed S E C report ಬೇಕು ಅಂತ ಹೇಳಿದ್ರೆ ಇಲ್ಲಿ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗ್ಬಿಟ್ಟು ಚೆಕ್ ಮಾಡಿ. ಬ್ರೆಜಿಲಲ್ಲಿ ಮಾಡಿರೋ ಇನ್ನೊಂದು ಸ್ಟಡಿ ಪ್ರಕಾರ ಡಿರವೇಟಿವ್ಸಲ್ಲಿ ninety seven percentage of day traders within one ಇಯರಲ್ಲಿ entire ಕ್ಯಾಪಿಟಲ್ನ loss ಮಾಡ್ಕೊಂಡಿದ್ದಾರೆ. ಬೇರೆ ಎಲ್ಲೂ ನೋಡೋದೇ ಬೇಕಾಗಿಲ್ಲ. ನಮ್ಮ ಇಂಡಿಯಾದಲ್ಲಿ ಲಾರ್ಜೆಸ್ಟ್ ಸ್ಟಾಕ್ ಬ್ರೋಕರ್ ಜೆರೋಧಾ ಫೌಂಡರ್ ನಿತಿನ್ ಕಾಮತ್ ಅವ್ರ ಪ್ರಕಾರ ಜರೋದಾದಲ್ಲಿ ಟ್ರೇಡಿಂಗ್ ಮಾಡ್ತಿರೋ ಟ್ರೇಡರ್ಸಲ್ಲಿ less than one percent of the traders one ಇಯರಲ್ಲಿ above six percent ಪ್ರಾಫಿಟ್ಸ್ನ ಮಾಡ್ತಾ ಇದ್ದಾರೆ. ಸೊ ಓವರ್ ಆಲ್ ಕನ್ಕ್ಲೂಷನ್ ಏನಂದರೆ, ಡೇ ಟ್ರೇಡಿಂಗಲ್ಲಿ ಪ್ರಾಫಿಟ್ ಮಾಡ್ತಾ ಇರೋರಿಗಿಂತ ಲಾಸಸ್ ಮಾಡ್ಕೋತಾ ಇರೋರೇ ಜಾಸ್ತಿ. ಸೊ ಡೇ ಟ್ರೇಡಿಂಗಲ್ಲಿ ಎಲ್ಲರೂ ಏನಕ್ಕೆ ಮನಿನ ಲಾಸ್ ಮಾಡ್ಕೋತಾ ಇದ್ದಾರೆ ಮತ್ತು ಡೇ ಟ್ರೇಡಿಂಗ್ ಯಾಕೆ ವರ್ಕೌಟ್ ಆಗಲ್ಲ ಅಂತ ನಿಫ್ಟಿ ಫಿಫ್ಟಿ ಇಂಡೆಕ್ಸ್ದು ಸ್ಟ್ಯಾಟಿಸ್ಟಿಕಲ್ ಅನಾಲಿಸಿಸ್ ಮಾಡಿಬಿಟ್ಟು ಒಂದು ಎಕ್ಸಾಂಪಲ್ನ ತೋರಿಸ್ತೀನಿ. ಸೊ ಅವಾಗ ಕ್ಲಿಯರಾಗಿ ಅರ್ಥ ಆಗುತ್ತೆ ಏನಕ್ಕೆ ಡೇ ಟ್ರೇಡಿಂಗಲ್ಲಿ ಎಲ್ಲರೂ ಮನಿನ ಲಾಸ್ ಮಾಡ್ಕೋತಾ ಇದ್ದಾರೆ ಅಂತ. ಸೊ ನಿಫ್ಟಿ ಫಿಫ್ಟಿ ಅನಾಲಿಸಿಸ್ ಮಾಡೋಕ್ಕಿಂತ ಮುಂಚೆ ನಾವು ಅದರಲ್ಲಿ ಯೂಸ್ ಮಾಡೋ ಕೆಲವು ಬೇಸಿಕ್ ಸ್ಟ್ಯಾಟಿಸ್ಟಿಕ್ಸ್ ಕಾನ್ಸೆಪ್ಟ್ಸ್ನ ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಅವಾಗ ಕ್ಲಿಯರಾಗಿ ಅರ್ಥ ಆಗುತ್ತೆ. First one is normal distribution. For example, ನಾವು ಯಾವ್ದಾದ್ರು ಒಂದು ಸೆಟ್ ಆಫ್ ಡೇಟಾನ ತೊಗೊಂಡು ಅದರಲ್ಲಿ ಚಾರ್ಟ್ನ ಪ್ಲಾಟ್ ಮಾಡಿದ್ರೆ ಅದು ಈ ಥರ ಬೆಲ್ ಶೇಪಲ್ಲಿ ಫಾರ್ಮ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ನಾನಿಲ್ಲಿ ಹೈಟ್ನ ತೊಗೊಂಡಿದ್ದೀನಿ. ಇಲ್ಲಿ ನೋಡ್ಬೋದು, ಒನ್ ಫಿಫ್ಟಿ ಫೈವ್ ಸೆಂಟಿಮೀಟರಿಂದ one seventy five one seventy five ಸೆಂಟಿಮೀಟರ್ವರೆಗೂ. ಫ್ರೀಕ್ವೆನ್ಸಿನ ನೋಡಿದ್ರೆ, ಫ್ರೀಕ್ವೆನ್ಸಿ ಅಂದರೆ ಬೇಸಿಕಲಿ ಎಷ್ಟು ಜನ ಇದ್ದಾರೆ. ಇವಾಗ ಟೂ ಪೀಪಲ್ಲು ಹೈಟ್ ಇರ್ತಾರೆ, ಟೂ ಪೀಪಲ್ಲು ಶಾರ್ಟ್ ಇರ್ತಾರೆ. ಸೊ ಈ ಥರ ಈ ಹೈಟ್ ಕ್ಯಾಟಗರಿಲಿ ಎಷ್ಟು ಜನ ಇದ್ದಾರೆ ಅಂತ ಈ ಥರ ನಾವು ಕ್ಯಾಟಗರೀಸ್ನ ಡೇಟಾನ ಪ್ಲಾಟ್ ಮಾಡಿದ್ರೆ ಮೆಜಾರಿಟಿ ಆಫ್ the people ಈ ಒಂದು ಆ್ಯಾವ್ರೇಜಲ್ಲಿ ಬರ್ತಾರೆ. ಸೊ ಇದರಿಂದ ಇದೇನಾಗುತ್ತೆ, ಡಿಸ್ಟ್ರಿಬ್ಯೂಷನ್ನು ಬೆಲ್ ಶೇಪಲ್ಲಿ ಬರುತ್ತೆ. ಇದನ್ನು ಸೆಂಟ್ರಲ್ ಥಿಯರಮ್ ಅಂತ ಕರೀತಾರೆ. ನ್ಯಾಚುರಲ್ ಆಗಿ ಜಸ್ಟ್ ಹೈಟ್ ಅಷ್ಟೇ ಅಲ್ಲ, ವೆಯ್ಟ್ ಆಗಿರ್ಬೋದು ಅಥವಾ ಇಂಟೆಲಿಜೆನ್ಸ್ ಆಗಿರ್ಬೋದು, ಎಕ್ಸೆಟ್ರಾ, ಯಾವುದೇ ಸೆಟ್ ಆಫ್ ಡೇಟಾ ಪಾಯಿಂಟ್ನ ತೊಗೊಂಡ್ರು ಈ ಥರ ಅದು ಬೆಲ್ ಶೇಪಲ್ಲಿ ಫಾರ್ಮ್ ಆಗುತ್ತೆ. ಅದನ್ನು ನಾರ್ಮಲ್ ಡಿಸ್ಟ್ರಿಬ್ಯೂಷನ್ ಅಂತ ಕರೀತಾರೆ. ನೆಕ್ಸ್ಟ್ ಕಾನ್ಸೆಪ್ಟ್ ಬಂದ್ಬಿಟ್ಟು ಡಿಸ್ಕ್ರಿಪ್ಟಿವ್ ಸ್ಟ್ಯಾಟಿಸ್ಟಿಕ್ಸ್. ಡಿಸ್ಕ್ರಿಪ್ಟಿವ್ ಸ್ಟ್ಯಾಟಿಸ್ಟಿಕ್ಸಲ್ಲಿ ನಮಗೆ ಬೇಕಾಗಿರೋದಿಲ್ಲಿ ಫೋರ್ ಥಿಂಗ್ಸ್. ಒಂದು ಮೀನ್, ಸೆಕೆಂಡು ಸ್ಟ್ಯಾಂಡರ್ಡ್ ಡಿವಿಯೇಷನ್, ಮೂರನೇದು ಕರ್ಟೋಸಿಸು ಮತ್ತು ಸ್ಕ್ಯೂನೆಸ್ಸು. ಸೊ ನಿಫ್ಟಿ ಫಿಫ್ಟಿ ಅನಾಲಿಸಿಸಲ್ಲಿ ಈ ಒಂದು ನಾಲ್ಕು ಪಾಯಿಂಟ್ಸು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದರಲ್ಲಿ ಫಸ್ಟ್ ಒನ್ ಬಂದುಬಿಟ್ಟು ಮೀನ್. ಮೀನ್ ಅಂದರೆ ಬೇಸಿಕಲಿ ಆ್ಯಾವ್ರೇಜ್.
ಫಾರ್ ಎಕ್ಸಾಂಪಲ್, ಈ ಹೈಟ್ ಎಕ್ಸಾಂಪಲ್ ತೋರಿಸಿದ್ನಲ್ಲ ಇಲ್ಲಿ, ಈ ಹೈಟಲ್ಲಿ ಆ್ಯಾವ್ರೇಜ್ ಹೈಟನ್ನು ನೋಡಿದ್ರೆ ಒನ್ ಸಿಕ್ಸ್ಟಿ ಫೈವ್ ಬರುತ್ತೆ. So that is the mean. Basically mean ಅಂದರೆ average of the data point. So next one is standard deviation. Standard deviation ಅಂದರೆ ಒಂದು ಡೇಟಾ ಪಾಯಿಂಟಿಂದ ಮೀನಿಗೆ, ಅಂದರೆ ಆ್ಯಾವ್ರೇಜಿಗೆ ಎಷ್ಟು ಡಿಫ್ರೆನ್ಸ್ ಇದೆ, either it may be positive or negative, ಅದಕ್ಕೆ ಸ್ಟ್ಯಾಂಡರ್ಡ್ ಡಿವಿಯೇಷನ್ ಅಂತ ಕರೀತಾರೆ. ಇಲ್ಲಿ ನೋಡ್ಬೋದು, ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ನಿಮಗೆ. So one sixty five is our mean. So ಈ ಒನ್ ಫಿಫ್ ಒನ್ ಸಿಕ್ಸ್ಟಿ ಫೈಯಿಂದ next next point one seventy five, ಇಲ್ಲಿಗೆ ಏನು ಡಿಫ್ರೆನ್ಸ್ ಇದೆ ಅದನ್ನು ಸ್ಟ್ಯಾಂಡರ್ಡ್ ಡಿವಿಯೇಷನ್ ಅಂತ ಕರೀತಾರೆ.
ಈ ಡಯಾಗ್ರಾಮ್ನ ನೋಡಿ. ಈ ಡಯಾಗ್ರಾಮಲ್ಲಿ ಸ್ಟ್ಯಾಂಡರ್ಡ್ ಡಿವಿಯೇಷನ್ ಇನ್ನೂ ಕ್ಲಿಯರಾಗಿ ಅರ್ಥ ಆಗುತ್ತೆ. ಇಲ್ಲಿ ಸೆಂಟರಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಮೀನ್. ಇದರಿಂದ ನೆಕ್ಸ್ಟ್ ಪಾಯಿಂಟಿಗೆ, either it's positive or negative, ಇದನ್ನು ಸ್ಟ್ಯಾಂಡರ್ಡ್ ಡಿವಿಯೇಷನ್ ಅಂತ ಕರೀತಾರೆ. ಬೇಸಿಕಲಿ ಈ ಫಸ್ಟ್ ಪಾಯಿಂಟಿಗೆ ಒನ್ ಸ್ಟ್ಯಾಂಡರ್ಡ್ ಡಿವಿಯೇಷನ್ ಅಂತ ಕರೀತಾರೆ. ನೆಕ್ಸ್ಟ್ ಸೆಕೆಂಡ್ ಪಾಯಿಂಟಿಗೆ ಟೂ ಸ್ಟ್ಯಾಂಡರ್ಡ್ ಡಿವಿಯೇಷನ್ ಅಂತ ಕರೀತಾರೆ. ಅದಾದಮೇಲೆ ನೆಕ್ಸ್ಟ್ ಥರ್ಡ್ ಪಾಯಿಂಟು, ಇದಕ್ಕೆ ತ್ರೀ ಸ್ಟ್ಯಾಂಡರ್ಡ್ ಡಿವಿಯೇಷನ್ ಅಂತ ಕರೀತಾರೆ. ಸೊ ಥಿಯರಿ ಪ್ರಕಾರ sixty eight percent of the data within one standard ಡಿವಿಯೇಷನಲ್ಲಿ ಬರಬೇಕು, ಮತ್ತು ninety five percent of the data within two standard deviation ಬರಬೇಕು, ಮತ್ತು ninety nine percent of the data within three standard deviation ಬರಬೇಕು. ಇದು ಥಿಯರಿ. ಮತ್ತು ಇನ್ನೊಂದ್ಸಲ ಹೇಳ್ತಾ ಇದೀನಿ, ಸ್ಟ್ಯಾಂಡರ್ಡ್ ಡಿವಿಯೇಷನು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಅಸೆಟ್ ಕ್ಲಾಸಲ್ಲಿ ವೊಲಾಟಿಲಿಟಿ ಇದೆಯಾ ಅಥವಾ ಇಲ್ವಾ ಅಂತ ನಮಗೆ ಈ ಸ್ಟ್ಯಾಂಡರ್ಡ್ ಡಿವಿಯೇಷನಿಂದನೇ ಗೊತ್ತಾಗೋದು.
Next one is kurtosis. ಕರ್ಟೋಸಿಸಲ್ಲಿ ನಮಗೆ ಡೇಟಾ ಯಾವ ಥರ ಡಿಸ್ಟ್ರಿಬ್ಯೂಟ್ ಆಗಿದೆ ಅಂತ ಗೊತ್ತಾಗುತ್ತೆ. ಈ ಕರ್ಟೋಸಿಸಲ್ಲಿ ತ್ರೀ ಟೈಪ್ಸ್ ಬರುತ್ತೆ. ಮೊದಲನೇದು mesokurtic, second one is leptokurtic, ಮೂರನೇದು ಪ್ಲಾಟಿಕರ್ಟಿಕ್. ಬೇಸಿಕಲಿ ಮೆಸೋಕರ್ಟಿಕ್ ಅಂದರೆ ನಾರ್ಮಲ್ ಡಿಸ್ಟ್ರಿಬ್ಯೂಷನ್, ಅಂದರೆ ಇದರಲ್ಲಿ ಡೇಟಾ ಈ ಥರ ಡಿಸ್ಟ್ರಿಬ್ಯೂಟ್ ಆಗುತ್ತೆ, ಬೆಲ್ ಶೇಪಲ್ಲಿ ಫಾರ್ಮ್ ಆಗಿರುತ್ತೆ data. Next one is leptokurtic. ಲೆಪೋಕರ್ಟಿಕ್ಕಲ್ಲಿ majority of the data ಈ ಒಂದು ಮಿಡಲ್ ಪಾಯಿಂಟಿಗೆ ನಿಯರ್ ಆಗಿರುತ್ತೆ, ಅಂದರೆ ಬೇಸಿಕಲಿ ಪೀಕಿ ಆಗಿರುತ್ತೆ ಮಿಡಲ್. ಇದನ್ನು ಲೆಪೋಕರ್ಟಿಕ್ ಅಂತ ಕರೀತಾರೆ.
ಮತ್ತು ಈ ಲೆಪೋಕರ್ಟಿಕ್ಕು ಅಷ್ಟೇ, ಇದು ತುಂಬ ಇಂಪಾರ್ಟೆಂಟು. ಇದು ಮತ್ತು ಸ್ಟ್ಯಾಂಡರ್ಡ್ ಡಿವಿಯೇಷನ್ನ ನೆನಪಲ್ಲಿ ಇಟ್ಕೊಳ್ಳಿ, ನೆಕ್ಸ್ಟ್ ಫ್ಯೂಚರಲ್ಲಿ ಡಾಟ್ಸ್ ಕನೆಕ್ಟ್ ಆಗುತ್ತೆ.
ಮೂರನೇದು ಪ್ಲಾಟಿಕರ್ಟಿಕ್. ಇದರಲ್ಲಿ ಮಿಡಲಿಂದ ಡೇಟಾ ಪಾಯಿಂಟು ಈಕ್ವಲಿ ಡಿಸ್ಟ್ರಿಬ್ಯೂಟ್ ಆಗಿರುತ್ತೆ. ಇದರಿಂದ ಶೇಪ್ ನಿಮಗೆ ಈ ಥರ ಕಾಣಿಸುತ್ತೆ ಫ್ಲ್ಯಾಟಾಗಿ. ಇದನ್ನು ಪ್ಲೇಟಿಕರ್ಟಿಕ್ ಅಂತ ಕರೀತಾರೆ. ಆ್ಯಂಡ್ ಲಾಸ್ಟ್ ಒನ್ ಬಂದುಬಿಟ್ಟು ಸ್ಕ್ಯೂನೆಸ್. ಸ್ಕ್ಯೂನೆಸ್ಸಲ್ಲಿ ನಮಗೆ ಡೇಟಾ ಪಾಯಿಂಟು ಈಕ್ವಲಿ ಡಿಸ್ಟ್ರಿಬ್ಯೂಟ್ ಆಗಿದೆಯಾ ಅಥವಾ ಡೇಟಾ ಒನ್ ಸೈಡಿಗೆ ಟಿಲ್ಟ್ ಆಗಿದೆಯಾ, either it may be positive or negative ಅಂತ ನಮಗೆ ಗೊತ್ತಾಗುತ್ತೆ. ಇದರಲ್ಲಿ ಫಸ್ಟ್ನೇದು ನಾರ್ಮಲ್ ಡಿಸ್ಟ್ರಿಬ್ಯೂಷನ್. ನಾರ್ಮಲ್ ಡಿಸ್ಟ್ರಿಬ್ಯೂಷನ್ ಅಂದರೆ fifty percent of the data positive ಆಗಿರುತ್ತೆ, fifty percent of the data negative ಆಗಿರುತ್ತೆ. ಇದರಿಂದ it base it's a basically normal distribution. So next one ಬಂದುಬಿಟ್ಟು ಪಾಸಿಟಿವ್ ಸ್ಕ್ಯೂನೆಸ್. ಪಾಸಿಟಿವ್ ಸ್ಕ್ಯೂನೆಸ್ ಅಂದರೆ basically majority of the data positive side skew ಆಗಿರುತ್ತೆ, ಪಾಸಿಟಿವ್ ಸೈಡ್ ಇರುತ್ತೆ. ಇದನ್ನು ಪಾಸಿಟಿವ್ ಸ್ಕ್ಯೂನೆಸ್ ಅಂತ ಕರೀತಾರೆ. Next one is negative skewness. Negative ಸ್ಕ್ಯೂನೆಸ್ಸಲ್ಲಿ basically majority of the data negative side ಇರುತ್ತೆ, ಅದನ್ನು ನೆಗೆಟಿವ್ ಸ್ಕ್ಯೂನೆಸ್ ಅಂತ ಕರೀತಾರೆ.
ಬೇಸಿಕಲಿ ನಾನು ಇಲ್ಲಿ ಏನು ಮಾಡಿದ್ದೀನಿ ಅಂತ ಹೇಳಿದ್ರೆ ನಿಫ್ಟಿ ಫಿಫ್ಟಿದು open high low close past twenty years data ತಗೊಂಡು ಅದರಲ್ಲಿ ಓಪನ್ ಟು ಕ್ಲೋಸ್ ರಿಟರ್ನ್ಸ್ದು ಡಿಸ್ಟ್ರಿಬ್ಯೂಷನ್ ಅನಾಲಿಸಿಸ್ ಮಾಡಿದ್ದೀನಿ ಏನಕ್ಕೆ ಓಪನ್ ಟು ಕ್ಲೋಸ್ ಮಾಡಿದ್ದೀನಿ ಅಂತ ಹೇಳಿದ್ರೆ ಇಂಟ್ರಾಡೇ ಟ್ರೇಡಿಂಗಲ್ಲಿ ವೊಲಾಟಿಲಿಟಿ ಇದೆಯಾ ಅಥವಾ ಇಲ್ವಾ ಅಂತ ಚೆಕ್ ಮಾಡೋದಕ್ಕೆ ಪಾಸ್ಟ್ ಟ್ವೆಂಟಿ ಇಯರ್ಸಲ್ಲಿ Nifty fifty total five thousand hundred and ninety three days trade ಆಗಿದೆ ಅದರಲ್ಲಿ two thousand nine hundred and sixteen days positively close ಆಗಿದೆ ಮತ್ತು two thousand two hundred and seventy four times market negatively close ಆಗಿದೆ ಎಕ್ಸಾಕ್ಟ್ ಫ್ಲ್ಯಾಟ್ ಡೇಸ್ ಅಂದರೆ ಜೀರೋಲಿ ಮಾರ್ಕೆಟು ಕ್ಲೋಸ್ ಆಗಿರೋದು ನೋಡಿದ್ರೆ ತ್ರೀ ಡೇಸ್ ಇಲ್ಲಿ ರೈಟ್ ಸೈಡು ಫ್ರೀಕ್ವೆನ್ಸಿ ಟೇಬಲಲ್ಲಿ ನೋಡ್ಬೋದು total fifty six percent of the time market positively close ಆಗಿದೆ ಮತ್ತು total forty three percent of the time market negatively close ಆಗಿದೆ ನೆಕ್ಸ್ಟ್ ಡಿಸ್ಕ್ರಿಪ್ಟಿವ್ ಸ್ಟಾಟಿಸ್ಟಿಕ್ಸ್ ನೋಡೋಣ ಅದರಲ್ಲಿ ಮೊದಲನೇದು ಮೀನ್ ಮೀನ್ ಇಲ್ಲಿ ನೋಡ್ಬೋದು ನೀವು zero point zero five percent ಇದೆ ಅಂದರೆ overall total five thousand hundred and ninety three trading ಡೇಸಲ್ಲಿ ಆವ್ರೇಜ್ ರಿಟರ್ನ್ಸ್ ಬಂದ್ಬಿಟ್ಟು ಪಾಯಿಂಟ್ ಫೈವ್ ಪರ್ಸೆಂಟ್ ಅಂದರೆ ಇಲ್ಲಿ ಕ್ಲಿಯರಾಗಿ ನಮಗೆ ಗೊತ್ತಾಗ್ತಾ ಇದೆ ಮಾರ್ಕೆಟಲ್ಲಿ ವೊಲಾಟಿಲಿಟಿ ಇರೋದು on an average basis only half a percent so ಮೀಡಿಯಾದಲ್ಲೆಲ್ಲ ನೀವು ನೋಡ್ತಾ ಇರ್ತೀರಾ Nifty two hundred points rally ಆಯಿತು ಫೈವ್ ಹಂಡ್ರೆಡ್ ಪಾಯಿಂಟ್ಸ್ ರ್ಯಾಲಿ ಆಯಿತು ಅಂತ ಬಟ್ ಅದನ್ನು ಪಾಯಿಂಟ್ ಬಿಟ್ಟು ಪರ್ಸೆಂಟೇಜ್ಗೆ ಕನ್ವರ್ಟ್ ಮಾಡಿ ನೋಡಿದ್ರೆ ಆವ್ರೇಜ್ ಮೂವ್ಮೆಂಟ್ ಬಂದ್ಬಿಟ್ಟು ಹಾಫ್ ಪರ್ಸೆಂಟ್ ಇದೆ ಅಷ್ಟೇ next standard deviation standard deviation ಈ ಡೇಟಾದಲ್ಲಿ ಒನ್ ಪಾಯಿಂಟ್ ಒನ್ ಪರ್ಸೆಂಟ್ ಇದೆ
ನಾವು ಈ ಸ್ಟ್ಯಾಂಡರ್ಡ್ ಡಿವಿಯೇಷನ್ ಡಯಾಗ್ರಾಮ್ನ ನೆನಪು ಮಾಡ್ಕೊಂಡ್ರೆ ನಿಫ್ಟಿ ಫಿಫ್ಟಿ ಇಂಡೆಕ್ಸ್ದು ಸ್ಟ್ಯಾಂಡರ್ಡ್ ಡಿವಿಯೇಷನ್ ಒನ್ ಇದೆ ಅಂದರೆ ಈ ಅಸೆಟ್ ಕ್ಲಾಸಲ್ಲಿ majority of the data within one standard deviation ಇದೆ
ಇದರಿಂದ ನಮಗೆ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ ಮಾರ್ಕೆಟ್ ಅಲ್ಲಿ ವೊಲಾಟಿಲಿಟಿ ಇಲ್ಲ ನೆಕ್ಸ್ಟ್ ಇಂಪಾರ್ಟೆಂಟ್ ಥಿಂಗ್ ನಾವು ನೋಟಿಸ್ ಮಾಡಬೇಕಾಗಿರೋದು ಕರ್ಟೋಸಿಸ್ ಕರ್ಟೋಸಿಸ್ ನಮ್ಮ ಡೇಟಾದಲ್ಲಿ ಟ್ವೆಂಟಿ ಟೂ ಇದೆ ಅಂದರೆ peaky majority of the time market within one standard deviation trade ಆಗಿದೆ ಮತ್ತು ಕರ್ಟೋಸಿಸ್ಸು ಲೆಪೋಕರ್ಟಿಕ್ ಮೋಸ್ಟ್ ಆಫ್ the data ಈ ಒಂದು ರೇಂಜಲ್ಲಿ ಇದೆ ಪ್ಲಸ್ ಹಾಫ್ ಅ ಪರ್ಸೆಂಟ್ ಮತ್ತು ಮೈನಸ್ ಹಾಫ್ ಅ ಪರ್ಸೆಂಟ್ ಇದರಿಂದ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ ಮಾರ್ಕೆಟಲ್ಲಿ ವಾಲಟಿಲಿಟಿ ತುಂಬಾ ಕಮ್ಮಿ ಇದೆ so this is one of the reason most of the traders day ಟ್ರೇಡಿಂಗಲ್ಲಿ ಮನಿನ loss ಮಾಡ್ಕೋತಾ ಇದ್ದಾರೆ ನೆಕ್ಸ್ಟು ಸ್ಕ್ಯೂನೆಸ್ಸು ಸ್ಕ್ಯೂನೆಸ್ಸು ಸ್ಲೈಟ್ಲಿ ಪಾಸಿಟಿವ್ ಆಗಿದೆ ಅಂದರೆ ಪಾಸ್ಟ್ ಟ್ವೆಂಟಿ ಇಯರ್ಸಲ್ಲಿ ಮಾರ್ಕೆಟು ನೆಗೆಟಿವ್ಗೆ ಕಂಪೇರ್ ಮಾಡಿದ್ರೆ ಪಾಸಿಟಿವ್ ಅಲ್ಲಿ ಕ್ಲೋಸ್ ಆಗಿದೆ majority of the day traders trade ಮಾಡೋದು ಈ ನಿಫ್ಟಿ ಫಿಫ್ಟಿ ಇಂಡೆಕ್ಸ್ನ ಸೊ ಆಪ್ಷನ್ ಟ್ರೇಡಿಂಗಲ್ಲಿ ಮೇನ್ ಬೇಕಾಗಿರೋದು ವಾಲಟಿಲಿಟಿ ಇಲ್ಲಿ ನಮಗೆ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ it's proven with data there is no volatility in Nifty fifty index so this is one of the reason most of the day traders option ಟ್ರೇಡಿಂಗಲ್ಲಿ ಮನಿನ loss ಮಾಡ್ಕೋತಾ ಇರೋದು ನೆಕ್ಸ್ಟ್ ಫರ್ದರ್ ಪ್ರೊಬಬಿಲಿಟಿನ ನೋಡಿದ್ರೆ market more than two percent close ಆಗಿರೋದು only two point three percent of the time ನಾವು ಎಬೋ ಒನ್ ಪರ್ಸೆಂಟ್ ಪ್ರೊಬಬಿಲಿಟಿನ ಆ್ಯಡ್ ಮಾಡಿದ್ರು ಅಷ್ಟೇ ಆಡ್ಸು ನಮ್ಮ ಅಗೇನ್ಸ್ಟ್ ಇದೆ ಇಲ್ಲಿ ನೋಡಿ eleven percent plus two point three percent plus one percent ನೀವು ಇದನ್ನ ಆ್ಯಡ್ ಮಾಡಿದ್ರು total fourteen to fifteen percent ಬರುತ್ತೆ ಆಡ್ಸು ನಮ್ಮ ಫೇವರ್ ಇಲ್ಲ ಪ್ರತಿದಿನ ಮಾರ್ಕೆಟ್ ಓಪನ್ ಆದಮೇಲೆ ಬೈ ಮಾಡಿಬಿಟ್ಟು ವಿತಿನ್ ಎ ಡೇ
ಸೆಲ್ ಮಾಡಿದ್ರೆ ಆನ್ ಅನ್ ಆವ್ರೇಜ್ ನಾವು point five percent of the ಮೂಮೆಂಟ್ನ capture ಮಾಡ್ತೀವಿ. ಅದ್ರ ಜೊತೆಗೆ ಲೆವರೇಜು ಮತ್ತು ಬ್ರೋಕರೇಜು ಇದನ್ನೆಲ್ಲ ಆ್ಯಡ್ ಮಾಡಿದ್ರೆ ನೆಟ್ ಪ್ರಾಫಿಟು ನಮಗೆ ಏನು ಉಳಿಯಲ್ಲ. ಓವರ್ ಆಲ್ ಕನ್ಕ್ಲೂಷನ್ ಏನಂದರೆ, ಡೇ ಟ್ರೇಡಿಂಗ್ ಮಾಡಿ ನಾವು ಪ್ರಾಫಿಟ್ಸ್ ಮಾಡಬೇಕು ಅಂತ ಹೇಳಿದ್ರೆ ಮಾರ್ಕೆಟಲ್ಲಿ ವಾಲಟಿಲಿಟಿ ಇರಬೇಕು. ಬಟ್ ನಾವಿಲ್ಲಿ ನಿಫ್ಟಿ ಫಿಫ್ಟಿಲಿ ನೋಡಿದ ಹಾಗೆ ಮೆಜಾರಿಟಿ ಆಫ್ the time ಮಾರ್ಕೆಟಲ್ಲಿ ವಾಲಟಿಲಿಟಿ ಇಲ್ಲ, and it's proven with data. Next time ಮೀಡಿಯಾದಲ್ಲಿ ಹಂಡ್ರೆಡ್ ಪಾಯಿಂಟ್ಸ್ ಡ್ರಾಪ್ ಆಯಿತು, ಟೂ ಹಂಡ್ರೆಡ್ ಪಾಯಿಂಟ್ಸ್ ರ್ಯಾಲಿ ಆಯಿತು ಅಂತ ಹೇಳಬೇಕಾದ್ರೆ ಈ ಅನಾಲಿಸಿಸ್ ಬಗ್ಗೆ ಒಂದ್ಸಲ ಥಿಂಕ್ ಮಾಡಿ. ಆವಾಗ ನಮಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಅದು ನಾರ್ಮಲ್ ಮೂವ್ನ ಅಥವಾ ಅಬ್ನಾರ್ಮಲ್ ಮೂವ್ನ ಅಂತ. ಸೊ ಇವಾಗ ಡೇ ಟ್ರೇಡಿಂಗಲ್ಲಿ ಆಪರ್ಚುನಿಟೀಸ್ ಇಲ್ಲ ಅಂತ ನಮಗೆ ಗೊತ್ತಾಯಿತು. ಸೊ ನೆಕ್ಸ್ಟ್ ಇನ್ಸ್ಟಿಟ್ಯೂಷನ್ಸ್ ಅವರು ಮಾರ್ಕೆಟಲ್ಲಿ ಹೇಗೆ ಆಪರ್ಚುನಿಟೀಸ್ ಹುಡುಕ್ತಾರೆ ಅದನ್ನು ಫ್ಯೂಚರ್ ವೀಡಿಯೋಸಲ್ಲಿ ಹೇಳ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಏನಾದ್ರು ಡೌಟ್ ಇದ್ದರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ.